ಸ್ನೇಹಿತರೆ, ಇದು ಕನ್ನಡ ಸ್ವರಚಿತ ಸುಭಾಷಿತಗಳು, ಕನ್ನಡ ಭಾಷೆಯಲ್ಲಿ ರಚಿಸಿರ್ತಕ್ಕಂತಹ ಸ್ವರಚಿತ ಸುಭಾಷಿತಗಳು ಇದು. ಒಂದನೇದು, ಸ್ನೇಹ, ಸಮಯ, ಆರೋಗ್ಯ ಇತ್ಯಾದಿಗಳನ್ನು ಕಳೆದುಕೊಂಡಾಗಲೇ ಅದರ ಬೆಲೆ ತಿಳಿಯೋದು. ಕಳೆದುಕೊಳ್ಳುವ ಮುನ್ನ ಯೋಚಿಸಬೇಕು, ಅದರ ಬಗ್ಗೆ ನಾವು ಜಾಗೃತರಾಗಿ ಇರಬೇಕು. ಸಹಾಯ ಅನ್ನೋದು ಬಹಳ ವೈಪರೀತ್ಯವನ್ನು ಹೊಂದಿದೆ. ಯಾಕೆ ಅಂದರೆ ಸಹಾಯ ಮಾಡಿದರೆ ಅದನ್ನು ಮರೆತು ಬಿಡ್ತಾರೆ, ಮಾಡದಿದ್ದರೆ ಜೀವನ ಪರ್ಯಂತ ನೆನಪಿಟ್ಕೊಳ್ತಾರೆ. ಕುಟ್ಕಿ ಕುಟ್ಕಿ ಸಹಾಯ ಮಾಡಲಿಲ್ಲ ಮಾಡಲಿಲ್ಲ ಅಂತ ಹೇಳ್ತಾನೇ ಇರ್ತಾರೆ. ಒಳ್ಳೆಯ ಸಂಬಂಧಗಳನ್ನು ಮಾತನಾಡಿ ಉಳಿಸ್ಕೊಳ್ಬೇಕು, ಕೆಟ್ಟ ಸಂಬಂಧಗಳನ್ನು ಮೌನವಾಗಿದ್ದು ಬಿಟ್ಟು ಬಿಡಬೇಕು. ಅದರಿಂದ ನಮಗೆ ಕಷ್ಟ ನಷ್ಟಗಳೇ ಜಾಸ್ತಿ. ಯಾವುದೇ ಕೆಲಸದ ಬಗ್ಗೆ ಪ್ರಯತ್ನಗಳನ್ನು ಕೇವಲ ನೆಪಕ್ಕಾಗಿ ಮಾತ್ರ ಮಾಡಿದರೆ ಯಶಸ್ಸು ದೊರೆಯೋದಿಲ್ಲ. ಪ್ರಯತ್ನ ಶ್ರದ್ಧೆಯಿಂದ ಕೂಡಿರಬೇಕು ಹಾಗೂ ನಿರಂತರವಾಗಿ ಇರಬೇಕು. ಒಳ್ಳೆಯ ಸ್ನೇಹ ಸ್ವರ್ಗೀಯ ಆನಂದವನ್ನು ಕೊಡುತ್ತೆ. ಹಣಕ್ಕಾಗಿ ಅದನ್ನು ಮಾರಿಕೊಳ್ಳಬಾರ್ದು. ಯಾವುದೇ ವಿಚಾರದಲ್ಲಾದರೂ ಅತಿ ಉತ್ತಮವಾದ ಸ್ನೇಹವನ್ನು ತೊರೆಯೋದು ತುಂಬ ಮೂರ್ಖತನ. ಸ್ಥಾನಮಾನ ಅನ್ನೋದು ಅವರವರ ವ್ಯಕ್ತಿತ್ವದ ಪ್ರತೀಕವೇ ಹೊರತು ತಾನಾಗಿ ಬಂದು ಸೇರಿಕೊಳ್ಳುವಂಥದ್ದಲ್ಲ. ವ್ಯಕ್ತಿತ್ವ ಎಂದೂ ಪ್ರತಿಷ್ಠೆಯ ವಿಷಯ ಆಗಬಾರ್ದು. ವ್ಯಕ್ತಿತ್ವವನ್ನು ನಾವು ಜೀವನದಲ್ಲಿ ಅಳವಡಿಸಿಕೊಂಡು ರೂಢಿಸಿಕೊಳ್ಳಬೇಕಾದಂತಹ ವಿಷಯ. ಗುಣವನ್ನು ಮೀರಿದ ಆಸ್ತಿಯೇ ಇಲ್ಲ. ಅದನ್ನು ಯಾರೂ ನಾಶ ಮಾಡೋಕ್ಕೂ ಆಗೋದಿಲ್ಲ, ಹಾಳು ಮಾಡೋಕ್ಕೂ ಆಗೋದಿಲ್ಲ, ಸೃಷ್ಟಿ ಮಾಡೋಕ್ಕೂ ಆಗೋಲ್ಲ, ಎರವಲು ಪಡೆಯೋಕ್ಕೂ ಆಗೋಲ್ಲ. ದೋಚಿಕೊಳ್ಳೋ ಹಾಗೆ ಇಲ್ಲವೇ ಇಲ್ಲ. ಅದು ಶಾಶ್ವತವಾದಂತಹ ಸ್ಥಿರಾಸ್ತಿ. ಜಗತ್ತಿನಲ್ಲಿ ಸುಳ್ಳು ಪೊಳ್ಳುಗಳು ಹೆಚ್ಚು ಚಾಲ್ತಿಯಲ್ಲಿರುವ ಹಾಗೆ ಅನಿಸುತ್ತೆ. ನಾವು ಸತ್ಯವಾಗಿದ್ದರೆ ನಮಗೆ ಯಾವಾಗಲೂ ತುಂಬ ತೊಂದರೆನೇ ಬರುತ್ತಪ್ಪ ಅಂತ ಅನಿಸುತ್ತೆ. ಆದರೆ ಈ ಸುಳ್ಳು ಪೊಳ್ಳುಗಳಿಗೆ ಆಯುಷ್ಯು ಬಹಳ ಕಡಿಮೆ, ಅವು ಶಾಶ್ವತವಾಗಿ ಇರೋದಿಲ್ಲ. ಸತ್ಯವೇ ಯಾವಾಗಲೂ ಸಹ ಶಾಶ್ವತವಾಗಿ ಇರುವಂಥದ್ದು. ಸೌಂದರ್ಯ ಅನ್ನೋದು ಕಾಣುವ ಕಣ್ಣಿನಲ್ಲಿಯೇ ಇರುತ್ತೆ, ಕಣ್ಣಿನ ಮುಂದಿರುವ ವಸ್ತುಗಳಲ್ಲಿಲ್ಲ. ಬಾಹ್ಯ ನೋಟಕ್ಕೆ ಅನುಗುಣವಾಗಿ ಅಂದ ಚಂದವನ್ನು ನಾವು ಹೊಗಳಲು ಸಾಧ್ಯವಿಲ್ಲ. ಒಳಗಿನಿಂದ ಬಂದರೆ ಮಾತ್ರ ಅದು ಸೌಂದರ್ಯ ಎಂದು ಅನಿಸಿಕೊಳ್ಳುತ್ತೆ. ಮನಸ್ಸು ನೋವಿನಲ್ಲಿರುವಾಗ ಯಾವುದೇ ತೀರ್ಮಾನ ತೆಗೆದುಕೊಳ್ಳಬಾರ್ದು. ಅಂತಹ ತೀರ್ಮಾನಗಳು ಬಹುಮಾಡಿ ತಪ್ಪಾಗಿಯೇ ಇರ್ತವೆ. ಆದ್ದರಿಂದ ಮನಸ್ಸು ವಿಚಲಿತವಾಗಿದ್ದಾಗ ತೀರ್ಮಾನಗಳನ್ನು ತೆಗೆದುಕೊಳ್ಳಲೇಬಾರ್ದು. ಪ್ರೀತಿ ಅನ್ನೋದು ಮಧುರ ಅನುಭೂತಿ. ಅದನ್ನು ಅನುಭವಿಸಿಯೇ ಕಂಡುಕೊಳ್ಬೇಕು. ಅದು ವಿವರಣೆಗಾಗಲಿ, ನೋಡೋದಕ್ಕಾಗಲಿ, ಕೇಳಿಸ್ಕೊಳ್ಳೋದಕ್ಕಾಗಲಿ ಸಿಗೋದೇ ಇಲ್ಲ. ಆನಂದವನ್ನು ಅನುಭವಿಸಿದಾಗಲೇ ಪ್ರೀತಿ ಅರ್ಥ ಆಗೋದು. ಮನಸ್ಸು ಹಾಗೂ ಹೃದಯದ ಭಾಷೆ ಅಂದರೆ ಮಧುರವಾದ ಭಾವನೆ. ಈ ಭಾವನೆಯನ್ನೇ ಜನ ಪ್ರೀತಿ ಎಂದು ಭಾವಿಸುತ್ತಾರೆ.
ಜಗತ್ತಿನಲ್ಲಿ ಯಾರಾದರೂ ಫಲಾಪೇಕ್ಷೆ ಇಲ್ಲದೆ ಪ್ರೀತಿಸುತ್ತಾರೆ ಎಂದಾದರೆ ಅದು ಅತ್ಯಂತ ಪುಣ್ಯದ ಫಲವೇ ಆಗಿರುತ್ತದೆ. ಇಂತಹ ಒಂದು ಸಂಬಂಧ ಇರಲಿಕ್ಕೆ ಬಹಳ ಅಪರೂಪದ ರಾಧೆ ಕೃಷ್ಣರಂತಹ ಅಪರೂಪದ ಬಾಂಧವ್ಯವದು. ಕಾರ್ಯವಿಲ್ಲದ ಕಾರಣವಿರಬಹುದೇನೋ, ಆದರೆ ಕಾರಣವಿಲ್ಲದೆ ಯಾವ ಕಾರ್ಯವೂ ಜರುಗುವುದಿಲ್ಲ. ಕಾರ್ಯ ಮತ್ತು ಕಾರಣ ಸಂಬಂಧಗಳೇ ಪ್ರಪಂಚವನ್ನು ಇಂದಿಗೂ ಆಳುತ್ತಿರುವ ವಿಷಯಗಳು. ಪ್ರತಿಯೊಬ್ಬರ ಮೊದಲ ಆದ್ಯತೆ ಸ್ವಾರ್ಥವೇ ಆಗಿರುತ್ತದೆ. ಉಳಿದಿದ್ದು ನಂತರದ ಆದ್ಯತೆಯೇ ಆಗಿರುತ್ತದೆ. ಏಕೆಂದರೆ ಸುಮ್ಮನೆ ವಿವರಣೆಯನ್ನು ಕೊಡ್ತಾರೆ ಅಷ್ಟೇ, ಇನ್ನೊಬ್ಬರಿಗಾಗಿ ನಾವು ಇರ್ತೇವೆ ಅಂತ. ಆದರೆ ಖಂಡಿತವಾಗಿಯೂ ಪ್ರತಿಯೊಬ್ಬ ವ್ಯಕ್ತಿಯ ಮನುಷ್ಯನ ಆದ್ಯತೆ, ಪ್ರಥಮ ಆದ್ಯತೆ ಸ್ವಾರ್ಥವೇ ಆಗಿರುತ್ತೆ. ವೀಕ್ಷಕರೇ, ಈ ಎಲ್ಲ ಸುಭಾಷಿತಗಳನ್ನು ಓದುವ ಮಕ್ಕಳಿಗೆ ಶೇರ್ ಮಾಡಿ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ ಹಾಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗ್ತೇನೆ. ನಮಸ್ಕಾರ.